ಇವತ್ತು ನಾವು ಆದಿಶಕ್ತಿ ಮಹಾಸಂಸ್ಥಾನ ಮಠದಲ್ಲಿ ನಮ್ಮ ಜನಾಂಗದ ಜಾಗೃತಿ ಮೂಡಿಸೋಕ್ಕೋಸ್ಕರ ಏನು ಸರ್ಕಾರ ರಾಜ್ಯ ಮಟ್ಟದಲ್ಲಿ ಜನಗಣತಿ ಪ್ರಾರಂಭವಾಗಿದೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಮಾಜವನ್ನು ಜಾಗೃತಿ ಮೂಡೋಕ್ಕೋಸ್ಕರ ಇವತ್ತು ನಮ್ಮ ಸಮಾಜದ ಎಲ್ಲ ಪ್ರಮುಖರನ್ನ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಅಧ್ಯಕ್ಷರು ಮಠದ ಪದಾಧಿಕಾರಿಗಳು ಎಲ್ಲರೂ ಸಮಸ್ತ ಕುಲಬಾಂಧವರು ಇವತ್ತು ಸೇರಿ ನಮ್ಮ ಸಮಾಜಕ್ಕೆ ಅಂತಿಮವಾದ ತೀರ್ಮಾನ ನೀಡಬೇಕು ಅಂತ ನಾವು ತೀರ್ಮಾನ ಮಾಡಿ ಈ ಸಭೆಯಲ್ಲಿ ಭಾಗವಹಿಸಿ ಇನ್ನು ಮುಂದಿನ ದಿನಗಳಲ್ಲಿ ನಾಳೆ ಏನು ಜನಗಣತಿ ಬಂದಾಗ ಎಲ್ಲ ಪ್ರತಿಯೊಬ್ಬರ ಕುಲಸ್ಥರ ಮನೆ ಬ ಬಂದಾಗ ಎಲ್ಲ ಸಮಾಜದ ಬಂಧುಗಳು ಕುಲಬಾಂಧವರು ಈ ಮೂಲಕ ನಾವು ಅಂತಂದರೆ ವನ್ಯ ಕುಲಕ್ಷೇತ್ರೀಯ ಎಂದು ನಮೂದಿಸುವುದು ಉತ್ತಮ ಅಂತೇಳಿ ರಾಜ್ಯ ಸಂಘ ಮತ್ತು ಮಠದಿಂದ ನಾವು ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಈ ಒಂದು ಜನಾಂಗಕ್ಕೆ ಮಾಹಿತಿ ಇದ್ದೀವಿ ನಾಳೆ ಬಂದಾಗ ಎಲ್ಲರೂ ಖಚಿತವಾಗಿ ಹೊನ್ನಿಕುಲ ಕ್ಷತ್ರಿಯ ಎಂದೇ ನಮೂದಿಸಬೇಕಂತ ಈ ಮುಖಾಂತರ ಸಮಾಜದಕ್ಕೆ ತಿಳಿಸಕ್ಕೆ ಬಯಸುತ್ತೇವೆ ಇನ್ನು ಎಲ್ಲ ಸಮಾಜದವರು ಕುಲಬಾಂಧವರು ನಮ್ಮ ಸ್ವಾಮೀಜಿಗಳ ಮಠದಲ್ಲಿ ಸೇರಿ ಸ್ವಾಮೀಜಿಗಳು ಒಂದು ಆಶೀರ್ವಾದದೊಂದಿಗೆ ಎಲ್ಲ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಎಲ್ಲರೂ ವನ್ನಿಕುಲ ವನ್ನಿಕುಲ ಕ್ಷತ್ರಿಯ ಅಂತಲೇ ಜಾತಿ ಗಣತಿ ಬಂದಾಗ ನಮ್ಸ್ಬೇಕು ಹೇಳಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ ಮುಖ್ಯವಾಗಿ ನಮ್ಮ ಮಠದ ಸ್ವಾಮೀಜಿಗಳು ಪ್ರಣಾನಂದಪುರಿ ಸ್ವಾಮೀಜಿಗಳು ಅವರು ಒಂದು ತೀರ್ಮಾನ ತಗೊಂಡಿದ್ದಾರೆ ರಾಜ್ಯ ಸಂಘದ ಏನು ನಮ್ಮ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿಯವರು ಒಂದು ತೀರ್ಮಾನ ತಗೊಂಡಿದ್ದಾರೆ ಆ ತೀರ್ಮಾನಕ್ಕೆ ಎಲ್ಲರೂ ಸಹಮತ ನೀಡಿದ್ದೇವೆ ಏನು ಮಠಗಳ ಸ್ವಾಮೀಜಿಗಳಿರ್ಬೋದು ನಮ್ಮ ಸಂಘದ ಏನು ಚುನಾಯಿತ ಸಂಘದ ಒಂದು ಏನು ಒಂದು ಸಂಘ ಇದೆ ಅವ್ರ ತೀರ್ಮಾನದಂತೆ ಇನ್ನು ಮುಂದೆ ಏನು ಸ್ವಾಮೀಜಿಗಳು ತೀರ್ಮಾನ ಹೇಳ್ತಾರೆ ಅಂದರೆ ಈಗ ಇನ್ನು ಆ ಗೆಜೆಟಲ್ಲಿ ನಂಬರ್ ಬರೋದಿದೆ ಆ ನಂಬರ್ ಬಂದಾಗ ಸ್ವಾಮೀಜಿಗಳು ಏನು ಹೇಳ್ತಾರೋ ಅದನ್ನೆಲ್ಲರೂ ಇಡೀ ಸಮಾಜ ಒಕ್ಕರಿಂದ ಒಂದೇ ರೀತಿಯಲ್ಲಿ ಅದನ್ನು ಹೇಳಬೇಕು ಅಲ್ಪ ಸ್ವಲ್ಪ ಗೊಂದಲಗಳಿದೆ ಕೆಲವರು ಇನ್ನೂ ಏನೋ ಬೇರೆ ಬರೆಸ್ಬೇಕು ಇನ್ನೊಂದು ಏನು ಬರೆಸ್ಬೇಕು ಅಂತ ಹೇಳ್ತಾ ಇದ್ದಾರೆ ದಯವಿಟ್ಟು ತಮ್ಮ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ನಮ್ಮ ರಾಜ್ಯದಲ್ಲಿ ನಮ್ಮ ಹೊನ್ನಿಕುಲ ಕ್ಷತ್ರಿಯರು ಆ ಒಂದು ಮಠ ಇದೆ ಒಂದು ಆ ಮಠದಿಂದ ತೀರ್ಮಾನ ಆಗಿದೆ ಒಂದು ರಾಜ್ಯ ಸಂಘದಿಂದ ತೀರ್ಮಾನ ಆಗಿದೆ ಆ ಎರಡೂ ಸಂಘ ಎರಡೂ ಒಂದು ಎರಡು ಕಣ್ಣಿದ್ದಂಗೆ ಏನು ತೀರ್ಮಾನ ಆಗಿರೋದ್ರಿಂದ ಇಡೀ ಸಮಾಜದ ಎಲ್ಲರೂ ಆ ತೀರ್ಮಾನದಂತೆ ವನ್ನಿಕುಲ ಬಾರ್ ವನ್ಯಕುಲ ಕ್ಷತ್ರಿಯನೇ ಅಂತ ನಮ್ಮೆಲ್ಲರೂ ಕೈ ಮುಗಿದು ಕೇಳಿಕೊಳ್ತೀರಿ ಇದು ನಮ್ಮ ಒಂದು ವನ್ನಿಕುಲ ಕ್ಷತ್ರಿಯ ಎಂಬ ನಮ್ಮ ಜನಾಂಗ ನಮ್ಮ ಜನಾಂಗದ ಗುರುಗಳಾದಂಥ ಗುರುಗಳ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಏನಿವತ್ತು ಸೆನ್ಸಸ್ ನಡೀತಾ ಇದೆ ರಾಜ್ಯದಲ್ಲಿ ಪ್ರತಿಯೊಬ್ಬರು ಸೆನ್ಸಸ್ಸಲ್ಲಿ ಯಾವ ಜನಾಂಗ ಹೆಸರೇನು ಬರೆಸಬೇಕು ಅಂತೇಳ್ಬಿಟ್ಟು ಇವತ್ತು ನಮ್ಮಲ್ಲೇ ಆಗಲಿತ್ತು ನಾವೆಲ್ಲ ಇದುವರೆಗೂ ತಿಗಳ ಎಂಬ ಹೆಸರನ್ನು ನಾವು ಬಳಸ್ತಾ ಇದ್ರಿ ಹಾಗಾಗಿ ಇನ್ನು ಮೇಲೆ ನಾವು ಏನು ತಿಗಳ ಅನ್ನೋ ಹೆಸರಲ್ಲಿ ವನ್ಯಕುಲ ಕ್ಷತ್ರಿಯ ಎಂಬ ಒಂದು ಪಂಗಡ ಇದೆ ಅಗ್ನಿಕುಲ ಶ ಅಂತ ಒಂದು ಪಂಗಡ ಇದೆ ಶಂಭುಕುಲ ಎಂಬ ಒಂದು ಪಂಗಡ ಇದೆ ಹಾಗಾಗಿ ಮೈಸೂರು ಭಾಗದಲ್ಲಿ ಶಂಭುಕುಲ ಅಂತ ಬರೆಸ್ತಾರೆ ತುಮಕೂರು ಭಾಗದಲ್ಲಿ ಅಗ್ನಿಕುಲ ಅಂತ ಬರೆಸ್ತಾರೆ ನಾವು ಬೆಂಗಳೂರು ಈ ಸುತ್ತಮುತ್ತ ಎಲ್ಲರೂ ವನ್ನಿಕುಲ ಅಂತಲೇ ಬರೆಸ್ತೀವಿ ಹಾಗಾಗಿ ನಮ್ಮ ಗುರುಗಳ ಒಂದು ನೇತೃತ್ವದಲ್ಲಿ ವನ್ನಿಕುಲ ಕ್ಷತ್ರಿಯ ಎಂಬ ಹೆಸರನ್ನು ಬರೆಸಬೇಕು ಈ ಸೆನ್ಸಸ್ಸಲ್ಲಿ ಮನೆಗಳ ಹತ್ರ ಬರೋವಾಗ ಪ್ರತಿಯೊಬ್ಬರು ಬರೆಸ್ಬೇಕಂತ ತೀರ್ಮಾನ ಆಗಿದೆ ಹಾಗಾಗಿ ಎಲ್ಲ ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ಭಾಗದಲ್ಲಿ ಯಾರೆಲ್ಲ ಕ್ಷತ್ರಿಯರು ಇದ್ದರೆ ಪ್ರತಿಯೊಬ್ಬರು ಮನೆ ಭಾಗಗಳಿಗೆ ಬಂದಾಗ ಮುಖಂಡಗಳೆಲ್ಲ ವನ್ನಿಕುಲ ಕ್ಷತ್ರಿಯ ಎಂಬ ಹೆಸರನ್ನು ಬರೆಸ್ಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ಧನ್ಯವಾದಗಳು ನಮ್ಮ ಜನಾಂಗದ ವನ್ಯಕುಲ ಕ್ಷತ್ರಿಯ ಜನಾಂಗದ ನಮ್ಮ ಸ್ವಾಮೀಜಿಯಾದಂಥ ಪರವಾನಂದ ಸ್ವಾಮೀಜಿಯವರ ಒಂದು ನಾಯಕತ್ವದಲ್ಲಿ ಹಾಗೂ ನಮ್ಮ ಜನಾಂಗದ ಎಲ್ಲ ರಾಜ್ಯದ ನಾಯಕರು ಸೇರಿ ಈ ದಿನ ಒಂದು ಒಂದು ಈ ಮಠದಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಬಾರ್ದು ಈ ಹಿಂದೆ ಆಗಿದೆ ಅದು ಮುಂದೆ ಆಗಬಾರ್ದು ಅಂತ ಹೇಳಿ ಅದನ್ನು ಎಚ್ಚೆತ್ತುಕೊಂಡು ಮುಂದೆ ಎಲ್ಲರೂ ಇವಾಗ ಈ ಜನಾಂಗದಿಂದ ನಾಳೆಯಿಂದ ಪ್ರಾರಂಭವಾಗೋದ್ರಿಂದ ತಾವು ಎಲ್ಲರೂ ಮನೆಗೆ ಮನೆಗೆ ಸಂಚರಿಸ್ ಬಂದಾಗ ತಾವೆಲ್ಲ ವನ್ಯುಲ ಕ್ಷತ್ರಿಯ ಅಂತೇಳಿ ಗಂಟಾಗೋಶವಾಗಿ ಹೇಳಿ ಬಡಿಸಬೇಕು ಅಂಥೇಳಿ ನಾವು ಈ ಸಮಯಲ್ಲಿ ಹೇಳಿದ್ದೀವಿ ಇದನ್ನೇ ತಾವು ಯಾರೂ ಬೇರೆ ಮಾತು ಕೇಳ್ದಿರ ಈ ಮಾತು ಇದನ್ನು ನಮ್ಮ ಜನಾಂಗದ ಹೆಸರನ್ನು ವನ್ನಿ ಬಾರ್ ವನ್ಯ ಕುಲ ಕ್ಷತ್ರಿಯ ಅಂತಲೇ ಬರ್ಸಬೇಕು ಇನ್ನು ಯಾರೂ ಬರ್ಸೋಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಾನು ಈ ಸಮಯಲ್ಲಿ ಗಂಟಾಘೋಷವಾಗಿ ಹೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಜಯ್ ಕಲ್ನ ಮಾಡಿ